ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುಂಬ ದಿನ ಆಯಿತು ವಿಡಿಯೋ ಮಾಡಲಿಕ್ಕೆ ಆಗಿರಲಿಲ್ಲ. ಬೆಳಗ್ಗೆ ಮಾರ್ನಿಂಗ್ ನೋಡ್ರಿ, ಇದು ಮೂರು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇವಾಗ ಸೀಸನ್ ಸ್ಟಾರ್ಟ್ ಆಗಿದೆ ಅಲ್ವಾ, ಮದುವೆ ಸೀಸನ್. ಹಾಗೆ ಇವಾಗ ನಾವು ಸಾರಿ ಬಾಕ್ಸ್ ಫೋಲ್ಡಿಂಗ್ ಈ ರೀತಿ ಆರ್ಡ್ರ್ಗಳು ಬಂದಿರ್ತಾವೆ, ಅವನು ಎಲ್ಲ ಮಾಡಿಕೊಡ್ತಾ ಇದ್ದೀನಿ ನಾನು. ಹಾಗೆ ಎಲ್ಲನೂ ಹೆಂಗೆ ಮೇಂಟೈನ್ ಮಾಡ್ತಾಯಿದ್ದೀನಿ, ಹಾಗೆ ಜೀವನದಲ್ಲಿ ನಾವು ಏನಾರ ಸಾಧನೆ ಮಾಡಬೇಕಾದ್ರೆ ಸಾಧನೆ ಮಾಡೋರು ಕೂಡ ಇದು ಪೂರ್ ಪೂರ್ಣ ವಿಡಿಯೋ ನೋಡಿ, ನೀವು ಏನಾರ ಜೀವನದಲ್ಲಿ ನಾವು ಸಾಧಿಸಬೇಕಪ್ಪ ಅನ್ನೋರು ಪೂರ್ಣ ವಿಡಿಯೋ ನೋಡಿ, ನನ್ನ ಮಾತು ಕೇಳಿ ನಿಮ್ಮದು ಕೂಡ ಸ್ಫೂರ್ತಿ. ಅಂದರೆ ಇವಾಗ ಒಬ್ಬರು ನೋಡಿಬಿಟ್ಟು ಒಬ್ಬರು ಏನೆಲ್ಲ ಕೆಲಸ ಮಾಡ್ತಾಯಿದ್ದಾರೆ, ಹಾಗೆ ನೀವು ನಿಮ್ಮ ನಿಮಗೂ ಒಂದು ಸ್ವಲ್ಪ ಐಡಿಯಾ ಬರ್ಬೋದು ಬಿಸ್ನೆಸ್ ಬಗ್ಗೆ ಆಯಿತು, ಏನೋ ಒಂದು ಟಿಪ್ಸ್ ಹೇಳ್ತಾ ಇರ್ತೀವಿ, ನಮ್ಮ ಅನುಭವ ಮಾತುಗಳನ್ನು ಹೇಳ್ತಾ ಇರ್ತೀವಿ, ಹಾಗೆ ಅದರೊಳಗೆ ನಿಮಗೂ ಯೂಸ್ ಆಗ್ಬೋದಲ್ವ, ಅದಕ್ಕೆ ಇದು ವಿಡಿಯೋ ಮಾಡ್ತಾಯಿದ್ದೀನಿ. ಡೈಲಿ ಡೈಲಿ ಮಾಡಬೇಕಂದ್ರೂ ಕೂಡ ಆಗೋದೇ ಇಲ್ಲ ಫ್ರೆಂಡ್ಸ, ಯಾಕಂದ್ರೆ ಇದ್ರ ಸಲುವಾಗಿ ಅಷ್ಟೇ ನಾವು ಮಾಡ್ತಾಯಿದ್ರೆ ಟೈಮ್ ಕೊಡ್ಬೋದು, ಬಟ್ ಎಲ್ಲನೂ ಕೆಲಸ ಮಾಡ್ತಾ ಇರ್ತೀವಲ್ಲ, ಅದಕ್ಕೆ ಟೈಮ್ ಸಿಗೋದಿಲ್ಲ. ಹಾಗೆ ಇವಾಗ ಮಾರ್ನಿಂಗ್ ಏನೈತಲ್ಲ, ಬೆಳಗ್ಗೆ ನೈಟೆಲ್ಲ ಸ್ಟಿಚ್ ಮಾಡಿರುವಂಥ ಬಟ್ಟೆ ಎಲ್ಲನೂ ಇರುತ್ತಲ್ಲ, ಅದನ್ನೆಲ್ಲನೂ ಕಸ ಹೊಡೆದು ಈ ಥರ ಎಲ್ಲ ತುಂಬಿಟ್ಟು ಆಮೇಲೆ ಬಾಗಿಲು ನೀರು ಹಾಕಿಬಿಟ್ಟು ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಏನಿರ್ತೈತಲ್ಲ ಜೀವನದಲ್ಲಿ ನಾವು ಮುಂದೆ ಬರಬೇಕಾದ್ರೆ ತುಂಬಾ ಕಷ್ಟ ಇರ್ತೈತಿ, ಕಷ್ಟ ಪಡಬೇಕು ನಾವು ಜೀವನದಲ್ಲಿ ಸಾಧನೆ ಮಾಡ್ಬೇಕಾದ್ರೆ. ಹಂಗನೇ ಹಂಗೆ ಸಾಧಿಸ್ಬೇಕಾದ್ರೆ ಯಾವುದೂ ಆಗಂಗಿಲ್ಲ. ತುಂಬಾ ನಾವು ಪ್ರಯತ್ನ ಮಾಡಬೇಕು, ಪ್ರಯತ್ನ ಮಾಡಿದ್ರೆ ಪ್ರತಿಫಲ ಅನ್ನೋದು ಸಿಕ್ಕೇ ಸಿಗ್ತೈತಿ. ಹಾಗೆ ಬ್ಲೌಸ್ ಆಯಿತು, ಹಾಗೆ ಈ ಥರ ಮೇಕಪ್ ಆಯಿತು, ಹಾಗೆ ಸಾರಿ ಬಾಕ್ಸ್ ಫೋಲ್ಡಿಂಗ್ ಆಯಿತು, ಇವನ್ನೆಲ್ಲನೂ ನಾನು ಮಾಡ್ಬೇಕಾದ್ರೆ ಸ್ವಲ್ಪ ಟೈಮ್ ತೊಗೊಂಡು ಕೇಳ್ತಾ ಇರ್ತಾರೆ, ನೀವು ಮಲಗ್ತೇ ಇಲ್ಲ ಅಂತ ಎಲ್ಲರೂ ಕಸ್ಟಮರು ಕೇಳ್ತಾ ಇರ್ತಾರೆ. ಇವಾಗ ನೋಡಿ ಈ ಟೇಬಲ್ ಸರಿಸ್ಕೊಳ್ತಾ ಇದ್ದೀನಲ್ಲ, ಇವಾಗ ಇಷ್ಟೆಲ್ಲನೂ ಬಟ್ಟೆನ ಸ್ಟಿಚ್ ಮಾಡಬೇಕು. ಹಾಗೆ ಇವಾಗ ಮದುವೆ ಮೇಕಪ್ಪು ಬರ್ತಾ ಇದ್ದಾವೆ, ಹಾಗೆ ಮದುವೆ ಬ್ಲೌಸ್ ಸ್ಟಿಚ್ಚು ಮಾಡಬೇಕು. ಈ ರೀತಿ ಇದ್ದಾಗ ಎಲ್ಲರಿಗೂ ನಾವು ಕರೆ ಆಗಬೇಕು, ಎಲ್ಲರಿಗೂ ಮಾತು ಇವಾಗ ಏನು ಹೇಳ್ತಾರೆ ಕಸ್ಟಮರ್ ಅದೇ ರೀತಿ ನಾವು ನೋಡ್ಕೋಬೇಕು. ಇವಾಗ ಈ ರೀತಿ ಸ್ವಲ್ಪ ತ್ರಾಸ ಆಗ್ತಾ ತ್ರಾಸಾಗುತ್ತೆ ನೋಡಿ, ನಾವು ಬಗ್ಗಿ ಐರನ್ ಮಾಡೋದ್ರಿಂದ ತ್ರಾಸಾಗುತ್ತೆ ಸ್ವಲ್ಪ. ಇದು ನಾನು ಮಾಡಿಸ್ಬೇಕಾದ್ರೆ ಅವಾಗ ನಾನು ಇದು ಈ ಪ್ಲ್ಯಾನಿಂಗ್ ಇರಲಿಲ್ಲಲ್ಲ, ಇವಾಗ ಮತ್ತು ನಾನು ದುಡ್ಡು ಕೊಟ್ಟು ಖರ್ಚು ಮಾಡಿ ಮತ್ತು ಒಂದು ಟೇಬಲ್ ಅಂತ ಇವಾಗ ಐರನ್ ಒಂದು ಟೇಬಲ್ ತೊಗೊಂಡ್ರು ಅದಕ್ಕೂ ನಾವು ಖರ್ಚು ಮಾಡೇ ತೊಗೋಬೇಕು, ಇಡಲಿಕ್ಕೆ ಜಾಗ ಇಲ್ಲ. ಅದಕ್ಕೆ ನಾ ಏನು ಮಾಡ್ತಾಯಿದ್ದೀನಿ, ಇದನ್ನು ಈ ಟೇಬಲನ್ನು ಏನು ಉದಕ್ಕೆ ಮಾಡಿಸಿದ್ದೀನಲ್ಲ ಆ ಟೇಬಲ್ ತೆಗೆದು ಇವಾಗ ಸಾರಿ ಐರನ್ ಮಾಡಲಿಕ್ಕೆ ಆಯಿತು, ಇದಕ್ಕಾಯಿತು. ಇವಾಗ ದಿವ್ಸ ಚಲೋ ಬಂದಲ್ಲ, ಇನ್ನು ಇನ್ನು ಮುಂದೆ ಮತ್ತು ಸ್ವಲ್ಪ ಇದನ್ನೆಲ್ಲನೂ ರೂಮ್ ಚೇಂಜ್ ಮಾಡ್ತಾಯಿದ್ದೀನಿ ಇವಾಗ. ಹಾಗೆ ಶಂಕರಮಣ ಆದ ನಂತರ ಮಾಡ್ಕೊ ಮಾಡಬೇಕಂತ ಅಂದ್ಕೊಂಡಿದ್ನಲ್ಲ, ಇವಾಗ ಮೂರು ಸಾರಿ ಬಾಕ್ಸ್ ಫೋಲ್ಡಿಂಗ್ ಬಂದವ. ಒಂದು ಸಾರಿ ಬಾಕ್ಸ್ ಫೋಲ್ಡಿಂಗ್ ನಾನು ಐದುನೂರು ರೂಪಾಯಿಯನ್ನು ತೊಗೋತೀನಿ.
ಹಾಗೆ ಮೂರು ಸಾರಿ ಬಾಕ್ಸ್ ಫೋಲ್ಡಿಂಗ್ ಎಷ್ಟಾಯಿತು, ಹದಿನೈದು ನೂರು ರೂಪಾಯಿ ಆಯ್ತು ನೋಡಿರಿ. ಹಾಗೆ ಇಲ್ಲೆಲ್ಲ ಕ್ಲಿಪ್ ಹಿಡಿದು ಒಬ್ಬರೇ ಮಾಡಲಿಕ್ಕೇನು ಬರೋದೇ ಇಲ್ಲ ಇದು ಈ ಟೇಬಲ್. ಆದಷ್ಟು ನೋಡಿ ಮಾಡ್ತಾಯಿದ್ದೀನಿ, ಎಷ್ಟಾಗತ್ತಲ್ಲ ಹೆಂಗಾಗತ್ತಲ್ಲ ಅಂದ್ರೆ ಇವಾಗ ಬಗ್ಗಿ ಮಾಡಬೇಕಲ್ಲ, ತುಂಬಾ ಸ್ವಲ್ಪ ಬೆನ್ನು ಬಂದುಬಿಡುತ್ತೆ ಈ ರೀತಿ ನಾವು ಮಾಡೋದ್ರಿಂದ. ಸ್ಟೇಟಾಗಿ ನಿಂತ್ಕೊಂಡು ನಾವು ಮಾಡಿದಪ್ಪ ಅಂತಂದರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಇದು ಮೇಲ್ಗಡೆ ಟೇಬಲ್ ಇದೆಯಲ್ಲ, ಅದ್ರ ಮೇಲೆ ನಂಗೆ ಮಾಡಲಿಕ್ಕೆ ಬರೋದಿಲ್ಲ. ಅದು ಒಂದು ಸೈಡ್ ಓಪನ್ ಇಲ್ಲ, ಕ್ಲೋಸ್ ಇದೆಯಲ್ಲ, ಅದಕ್ಕೆ ಮಾಡೋಕ್ಕೆ ಬರೋದಿಲ್ಲ. ಅದು ನಾವೇನೋ ಮಾಡ್ತಾಯಿದ್ದೀವಿ ಅಂತಂದರೆ ಎಷ್ಟೆಲ್ಲ ಕಷ್ಟಪಡ್ಬೇಕು ನೋಡಿರಿ. ಜೀವನದಲ್ಲಿ ತುಂಬಾ ಕಷ್ಟ ಪಡಬೇಕು. ಹಾಗೆ ಏನಾರ ನಾವು ಸಕ್ಸಸ್ ಆಗ್ಬೇಕಾದ್ರೆ ತುಂಬಾ ಕಷ್ಟ ಇರ್ತೈತಿ. ಒಮ್ಮೆ ಸಕ್ಸಸ್ ಆಯ್ತಪ್ಪ ಅಂತಂದ್ರೆ ನಿಮ್ದು ಯಾರೂ ಏನೂ ಮಾಡೋಕ್ಕಾಗಂಗಿಲ್ಲ. ಆದರೆ ತುಂಬಾ ಕಸ್ ಸಕ್ಸಸ್ ಸಿಗಬೇಕಾದ್ರೆ ತುಂಬಾ ಕಷ್ಟಪಡಬೇಕು ನೀವು. ಒಂದು ಕಸ್ಟಮರ್ ನಿಮ್ಮ ಕಡೆ ಬರಬೇಕಾದ್ರೆ ಅವರಿಗೆಲ್ಲ ನೀಟಾಗಿ ಮಾಡಿಕೊಡ್ಬೇಕು. ಹಾಗೆ ಸಕ್ಸಸ್ ಸಿಗಬೇಕಂದ್ರೆ ತುಂಬಾ ಹಾರ್ಡ್ ವರ್ಕ್ ಮಾಡಬೇಕು ನೀವು. ಹಾಗೆ ನನಗೂ ಅನಿಸ್ತೈತಿ, ಯಾವುದೋ ಒಂದನ್ನು ಕೆಲಸ ಮಾಡಲಿ ಪೂರ್ಣವಾಗುವವರೆಗೂ ತುಂಬ ಸಮಾಧಾನ ಇರೋದೇ ಇಲ್ಲ. ಯಾವುದೇ ಕೆಲಸ ಮಾಡಲಿ, ಒಂದು ಸ್ಟಿಚಿಂಗ್ ಆಗಲಿ, ಯಾವುದೇ ಒಂದು ಕೆಲಸ ಆಗಲಿ, ಅದು ನೀಟ್ ಬರುವವರೆಗೂ ಕೂಡ ನಾನು ಬಿಡೋದಿಲ್ಲ. ಏನೋ ಒಂದು ಸ್ಟಿಚಿಂಗ್ ಒಳಗೂ ಕೂಡ ಒಂದು ಏನೋ ಮಿಸ್ಟೇಕ್ ಆದರೂ ಕೂಡ ಅದನ್ನು ಸರಿ ಮಾಡಿ ಸ್ಟಿಚ್ ಮಾಡಿ ಕೊಡುವವರೆಗೂ ಸಮಾಧಾನ ಇರುವುದಿಲ್ಲ. ಹಾಗೆ ಒಮ್ಮೊಮ್ಮೆ ಕಸ್ಟಮರ್ ನೋಡಿ ಸ್ವಲ್ಪ ದಾರ ಚೇಂಜ್ ಆದರೂ ಕೂಡ ಬಿಚ್ಚಿ ಸ್ಟಿಚ್ ಮಾಡ್ತಾರೆ. ಈ ಲೆಹಂಗಾ ಏನಿದೆಯಲ್ಲ, ಮೇಲೆ ಲೆಹಂಗಾ ಹಾಕಿದ್ದೀನಿ ಅವರು, ಯಾಕಂದ್ರೆ ಅದು ಸ್ವಲ್ಪ ಒಳಗಡೆ ಹಸಿರೇ ಇತ್ತನ್ನ ನಾ ಏನು ಮಾಡಿದೆ, ಬಾರ್ಡ್ರು ಸ್ವಲ್ಪ ಹಸಿರಿದೆ, ಅದು ಸ್ವಲ್ಪ ಹಸಿರಿದೆ ಹೊಂದತ್ತ ಅಂತೇಳಿ ದಾರ ಹಾಕಿದೆ. ಇವಾಗ ಬಿಚ್ಚಿಬಿಟ್ಟು ಅದನ್ನು ದಾರ ಏನಿದೆಯಲ್ಲ ಬಾರ್ಡ್ರ್ ಮೇಲೆ ಯಾವುದು ದಾರ ಇದೆಯಲ್ಲ ಅದನ್ನೇ ನಾನು ಮಾಡಿಕೊಡ್ಬೇಕು ಅವರಿಗೆ. ಸಿಟ್ಟಾಗುವ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಸಿಟ್ಟು ಬರ್ತಾ ಇರ್ತೈತಿ. ಯಾಕಂದ್ರೆ ಸ್ವಲ್ಪ ಎಲ್ಲ ನೀಟಾಗಿರ್ತೈತಿ, ದಾರ ಒಂದು ಸ್ವಲ್ಪ ಚೇಂಜ್ ಆದರೆ ಏನು ಪರವಾಗಿಲ್ಲ ಅಂತ ನಾವು ಹಾಕಿದರೂ ಕೂಡ ಬಿಚ್ಚಿ ಮಾಡಿ ಅಂತ ಹೇಳ್ತಾರಲ್ಲ, ಒಮ್ಮೊಮ್ಮೆ ಸಿಟ್ಟು ಬರ್ತೈತಿ. ಆದರೂ ನಾವು ಸಿಟ್ಟು ಮಾಡ್ಕೊದ್ಲ ಕೆಲಸ ಮಾಡಿಕೊಡಲೇಬೇಕು. ಯಾಕಂದ್ರೆ ಈ ನಮ್ಮದು ಕೆಲಸ ಏನಿದೆಯಲ್ಲ, ನಮ್ಮ ನಮ್ಮ ಜನ ಯಾವ ಥರ ಅಂದರೆ ಮೆಚ್ಚಿ ಬರ್ತಾರಪ್ಪ ಅಂತಂದರೆ ಇವಾಗ ನೀಟ್ ಕೊಡೋದ್ರಿಂದ ನಮ್ಮ ಕಡೆ ಬರ್ತಾ ಇರ್ತಾರೆ. ಇವಾಗ ನಾವು ಸಿಟ್ಟಾದಪ್ಪ ಅಂತಂದ್ರೆ ನೆಕ್ಸ್ಟ್ ಎಲ್ಲ ನಮ್ಮ ಕಡೆ ಬರೋದೇ ಇಲ್ಲ, ಅವರು ಬೇರೆ ಕಡೆ ಹೋಗ್ತಾರೆ. ಆ ರೀತಿ ಇರ್ತೈತಿ. ಆಯ್ತು ತಗೋರಿ, ನಾವು ಯಾವುದೋ ಒಂದು ಕೆಲಸ ಆದರೂ ಕೂಡ ಆಯ್ತು ತಗೋರಿ ನಾವು ಮಾಡಿಕೊಡ್ತೀನಿ ಅಂತ ಹೇಳ್ತೀನಿ. ಬೇಜಾರು ಮಾಡ್ಕೋದಿಲ್ಲ. ಆಗಿನ ಪೂರ್ತಿಯಾಗಿ ಸ್ವಲ್ಪ ಬೇಜಾರು ಆಗ್ತೈತಿ, ಯಾಕಂದರೆ ಎಲ್ಲ ಐರನ್ ಮಾಡಿಕೊಂಡು ಎಲ್ಲ ನೀಟಾಗಿ ಸ್ಟಿಚ್ ಮಾಡಿರ್ತೀವಿ. ಒಂದು ಸ್ವಲ್ಪ ದಾರ ಅದೇನು ಎದ್ದು ಕಾಣ್ತಾ ಇಲ್ಲ, ಬಟ್ ದಾರ ಏನು ಏನೂ ಕಾಣ್ತಾ ಇಲ್ಲ ಪರ್ಫೆಕ್ಟಾಗಿ. ಒಬ್ಬೊಬ್ರು ಏನು ಮಾಡ್ತಾರೆ, ಕಸ್ಟಮರ್ ಪರ್ಫೆಕ್ಟಾಗಿ ಅದೇ ದಾರಾನ ಬೇಕಂತಾರೆ. ಅದೇ ಕಲರ್ ನನ್ನ ಕಡೆ ಅದು ಅಂತಂದ್ರೆ ಸೇಮ್ ಹೊಂದುವಂಗೆ ಇತ್ತನ್ನ ನಾನು ಮ್ಯಾಲೆ ಪಟ್ಟಿ ಬಾರ್ಡ್ರ್ ಕಲರ್ ಕೊಟ್ಟಿದ್ದೆ. ಈ ರೀತಿ ಇರ್ತೈತಿ ಫ್ರೆಂಡ್ಸ, ಯಾವುದೇ ನಾವು ಕೆಲಸ ಮಾಡಬೇಕು. ಹಾಗೆ ಎಲ್ಲನೂ ಈಗ ನೀವು ವಿಡಿಯೋ ನೋಡಿದಷ್ಟು ಯಾವುದೂ ಸುಲಭ ಇರೋದಿಲ್ಲ. ಈಗ ನಾವು ಮಾಡೋ ಕೆಲಸ ನೋಡಲಿಕ್ಕೆ ಅಷ್ಟೇ ಚಂದ ಇರ್ತೈತಿ ನಿಮಗೆ, ಆದ್ರೆ ಬಟ್ ಅಲ್ಲಿ ಪ್ರಯತ್ನ ಎಷ್ಟು ಇರ್ತೈತಿ ಅದು ಆಗೋದಿಲ್ಲ, ಯಾಕಂದ್ರೆ ತುಂಬಾ ಪ್ರಯತ್ನ ಇರ್ತೈತಿ ನಾವು ಮಾಡೋ ಕೆಲಸ. ಹಾಗೆ ಪ್ರತಿ ಸಲವೂ ನಾನು ಅದಕ್ಕೆ ವಿಡಿಯೋ ಮಾಡೋಕೆ ಆಗೋದಿಲ್ಲ ಅಂಥೇಳಿ ಯಾವಾಗ ಸ್ವಲ್ಪ, ಯಾಕಂತಂದರೆ ಎಲ್ಲರೂ ಕೇಳ್ತಾರೆ ಮೋಟಿವೇಶನ್ ನೀವು ಒಂದು ಮಾಡಿ ಮಾಡಿ ಅಂಥೇಳಿ. ಇವರೆಲ್ಲ ಬೆಳಗಾವ್ದಾಗ ಮಾಡಿಸ್ತಿದ್ರಂತೆ ಸಾರಿ ಬಾಕ್ಸ್ ಫೋಲ್ಡಿಂಗ, ಇವಾಗ ಈ ಕಡೆ ಟ್ರಾನ್ಸ್ಫರ್ ಆಗಿದೆ ಅವ್ರಿಗೆ. ಅದಕ್ಕೆ ಅವರು ಕೊಟ್ಟಿದ್ದರು ಕೂಡ, ಅವರು ಕಡಿಮೆ ಅಮೌಂಟ್ ಕೊಡ್ತೀನಿ ಅಂತಂದರು. ಇಲ್ಲ ನಂದು ಇಷ್ಟಿದೆ, ಕೊಟ್ಟ ಕೊಡಿ, ಇಲ್ಲಾಂದರೆ ಬೇಡ ಅಂತ ನಾನು ಈ ರೀತಿ ಹೇಳಿದೆ. ಯಾಕಂದ್ರೆ ಅಲ್ಲಿ ಕಡಿಮೆ ತೊಗೋತಾರೆ ಅಂತಂದ್ರೆ ಅವ್ರು ಅಂದರೆ ನಾವು ಮಾಡೋ ಕೆಲಸ ಎಷ್ಟಿದೆಲ್ಲ ನನಗೆ ಎಷ್ಟು ಶ್ರಮ ಪಟ್ಟಿರ್ತೀನಿ ಅಷ್ಟು ತಕ್ಕಂತೆ ನಾನು ತೊಗೋತೀನಿ. ಯಾಕಂದ್ರೆ ಇಷ್ಟೆಲ್ಲ ಕಷ್ಟಪಟ್ಟು ನಾವು ಐರನ್ ಮಾಡಿ ಎಲ್ಲ ನೀಟಾಗಿ ಅವ್ರ ಸಾರಿ ಉಡುವಂಗನ ಪ್ಲೇನ್ ನೀಟಾಗಿ ಮಾಡಿಕೊಟ್ಟು ಅಂತಂದ್ರೆ ಎಷ್ಟು ಇದು ಟೈಮ್ ಹಿಡಿದು ಹಿಡಿತೈತಿ, ಇದು ಟೈಮ್ ಹಿಡಿತೈತಿ. ಎಲ್ಲ ಐರನ್ ಮಾಡಿಕೊಂಡು ಎಲ್ಲ ಸಾರಿ ಎಲ್ಲ ಐರನ್ ಮಾಡಿಕೊಂಡು ನೀಟಾಗಿ ನಾವು ಮಾಡಿಕೊಡ್ಬೇಕು, ಅದಕ್ಕೂ ನಾವು ಟೈಮ್ ಕೊಡಬೇಕು. ಅಷ್ಟು ಟೈಮ್ ಒಳಗೆ ನಾವು ಬ್ಲೌಸ್ ಸ್ಟಿಚ್ ಮಾಡಿದ್ರೆ ದುಡ್ಡು ಆಗುತ್ತಲ್ಲ, ಅದಕ್ಕೆ ನಾನು ಹೇಳ್ತೀನಿ ನಾ ಮಾಡೋ ಕೆಲಸಕ್ಕೆ ನಂಗೆ ದುಡ್ಡು ಬೇಕೇ ಬೇಕು. ಯಾಕಂದ್ರೆ ಎಷ್ಟೆಲ್ಲ ಕಷ್ಟ ಇರ್ತೈತಲ್ಲ ನಾವು ಮೂರು ಗಂಟೆಗೆ, ಯಾಕಂದ್ರೆ ಅವ್ರು ಹೇಳಿದ ಟೈಮಿಗೆ ಕೊಡಬೇಕು. ಅರ್ಜೆಂಟ್ ಒಮ್ಮೊಮ್ಮೆ ನಾಳೆ ಇದೆ ಅಂದರೆ ಇವತ್ತಿನಂತೆ ಸಾಯಂಕಾಲ ಕೊಟ್ಟು ಹೋಗ್ತಾರೆ. ಒಮ್ಮೊಮ್ಮೆ ಕಮಿಟ್ಮೆಂಟ್ ಅಂದರೆ ಹೆಂಗೆ ಇರ್ತೈತಪ್ಪ ಅಂತಂದರೆ ಒಮ್ಮೊಮ್ಮೆ ಬ್ಲೌಸ್ ನಾನು ಈ ಟೈಮಿಗೆ ಕೊಡ್ತೀನಿ ಅಂತ ಒಪ್ಕೊಂಡಿರ್ತೀನಿ, ಯಾಕಂದ್ರೆ ನಾಳೆ ಕೊಡ್ತೀನಿ ಅಂತ ಒಪ್ಕೊಂಡಿರ್ತೀನಿ. ಇವ್ರು ಸಡನ್ನಾಗಿ ಬಂದು ಕೊಟ್ರಪ್ಪ ಅಂತಂದ್ರೆ, ಯಾಕಂದ್ರೆ ಅದನ್ನು ನಾವು ಅರ್ಜೆಂಟ್, ಇದು ಅರ್ಜೆಂಟಾಗೇನ ಮಾಡಿಕೊಡ್ಬೇಕು, ಬ್ಲೌಸನ್ನು ಕೊಡಬೇಕು, ಎಲ್ಲ ಟೈಮ್ ಮ್ಯಾನೇಜ್ಮೆಂಟ್ ಆಗಂಗಿಲ್ಲ, ಈ ರೀತಿ ಇರ್ತೈತಿ. ಅದಕ್ಕೆ ನಾನು ಅವ್ರಿಗೆ ಹೇಳಿಬಿಟ್ಟು ಇದು ಮಾಡಿದೆ. ಒಂದೊಂದು ಸಾರಿ ತುಂಬಾ ಕಾಡಿಸ್ತಾ ಇರ್ತವೆ, ತುಂಬಾ ರಫ್ ಇರ್ತೈತಿ, ಅದನ್ನೆಲ್ಲ ನೀಟಾಗಿ ಯಾರು ಇದನ್ನ ಮಾಡಿಕೊಂಡು ನೆರಿಗೆ ಮಾಡಿಕೊಂಡು ಎಲ್ಲನೂ ಐರನ್ ಮಾಡ್ಕೋದು ತುಂಬಾ ಕಷ್ಟ ಆಗ್ತೈತಿ. ಇವಾಗ ಬಗ್ಗಿ ಮಾಡ್ತಾ ಇದ್ದೀನಲ್ಲ, ತುಂಬಾ ಬ್ಯಾಕ್ ಪೇನ್ ಬರುತ್ತೆ ಈ ಥರ ನಾವು ಬಗ್ ಬಗ್ಗಿ ಮಾಡಿದ್ರೆ. ಅನಿವಾರ್ಯವಾಗಿ ನಾನು ಇವಾಗ ಟೇಬಲ್ ತೊಗೋಬೇಕಂತ ಅಂದ್ಕೊಂಡೆ, ಟೇಬಲ್ ತೊಗೊಂಡ್ರು ಇಡಲಿಕ್ಕೆ ಜಾಗ ಇಲ್ಲ. ಇದೇ ಟೇಬಲನ್ನು ಕಟ್ ಮಾಡಿಸಿ ಹಾಫ್ ಮಾಡಿಸಿ ಅದು ಐರನ್ ಮಾಡೋ ಥರನ ಮಾಡೋಕೆ ಬರುವಂಗನ ಮಾಡ್ತಾಯಿದ್ದೀನಿ, ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಅದಕ್ಕೂ ಇವಾಗ ಖರ್ಚಿದೆ ನೋಡಿರಿ, ಹದಿನೈದು ಸಾವಿರ ರೂಪಾಯಿ ಖರ್ಚಿದೆ. ಈ ರೀತಿ ಇರ್ತೈತಿ. ನಾವು ಏನೋ ಒಂದು ಮಾಡಿದರೂ ಕೂಡ ಅದ್ರ ಹಿಂದೆ ದುಡ್ಡನ್ನು ನಾವು ಖರ್ಚು ಮಾಡಬೇಕು. ಹಾಗೆ ನೀವು ಏನೇ ನೀವು ಸಾಧನೆ ಮಾಡಬೇಕಾದ್ರೆ ಕೂಡ ಈಗ ಒಬ್ರ ಕಡೆ ಕೆಲ್ಸಕ್ಕೆ ಹೋಗಿರ್ತೀರಿ. ಕೆಲಸ ಅಂತಂದರೆ ಇವಾಗ ನಾವು ಹೋದೀವಪ್ಪ ಅಂತಂದ್ರೆ ಒಬ್ಬ ಬೇರೆ ಕಡೆ ಕೆಲ್ಸಕ್ಕೆ ಅಂದ್ಕೊಳ್ಳಿ ಹೋಗಿದ್ದೀವಿ ಅಂತಂದರೆ ನಮ್ಮನ್ನು ಬೇರೆ ಥರ ಅಂದರೆ ಇವಾಗ ಒಬ್ಬರಿಗೆ ಸಾಧ್ಯ ಅಂತಂದರೆ ಇವಾಗ ಭಾಳ ಇನ್ವೆಸ್ಟ್ಮೆಂಟ್ ಮಾಡಿ ಮಾಡಲಿಕ್ಕೆ ಯಾವುದೋ ಪರಿಸ್ಥಿತಿ ಇರೋಂಗಿಲ್ಲ. ಏನು ಮಾಡ್ತಾರೆ ಅವ್ರು, ಅವ್ರನ್ನ ಯೂಸ್ ತೊಗೋತಾ ಇರ್ತಾರೆ. ಇವ್ರೇನು ಇವರಿಗೆ ಆಗಂಗಿಲ್ಲ ಮಾಡಲಿಕ್ಕೆ, ಯಾವುದೋ ಒಂದು ಇನ್ಕಮ್ ಅಂದರೆ ಇವಾಗ ಇರುವುದಿಲ್ಲಲ್ಲ ಅವರಿಗೆ. ಮಾಡಬೇಕಾದ್ರೆ ಜಾಸ್ತಿ ಹಾಕಬೇಕು, ಬಂಡವಾಳ ಜಾಸ್ತಿ ಹಾಕಬೇಕು. ಇವಾಗ ನಾವೇನೋ ಮಾಡ್ತೀವಿಪ್ಪ ಅಂತಂದ್ರೆ ಬಂಡವಾಳ ಜಾಸ್ತಿ ಹಾಕಬೇಕಾಗತ್ತೆ. ಆ ಪರಿಸ್ಥಿತೀಲಿ ಅವ್ರು ಇರುವುದಿಲ್ಲ. ನಾವೇನೋ ಸಾಧನೆ ಮಾಡಬೇಕಂದ್ರೂ ಕೂಡ ದುಡ್ಡು ಖರ್ಚಾಗ್ತಾ ಇರ್ತೈತಿ. ಇವಾಗ ನಂದೇ ನೋಡಿ, ಇವಾಗ ಇಷ್ಟೆಲ್ಲ ಮಾಡ್ತಾ ಇದ್ದೀನಿ ಅಂತಂದ್ರೆ ಇವಾಗ ಬಾಕ್ಸ್ ಫೋಲ್ಡಿಂಗ್ ಬರ್ತಾ ಇದ್ದಾವೆ. ಇವಾಗ ತುಂಬಾ ಕಷ್ಟ ಆಗ್ತಾಯಿದೆ ನನಗೆ ಬಗ್ಗಿ ಮಾಡೋದ್ರಿಂದ ತುಂಬಾ ಕಷ್ಟ ಆಗ್ತಾಯಿದೆ. ಅದಕ್ಕೆ ನಾನು ಟೇಬಲ್ ಮಾಡಿ ಕೊಡಿ ಅಂತ ಹೇಳಿದೆ. ಅವರಿಗೆ ಟೈಮ್ ಇಲ್ಲ ಅಂತ ಬಂದಿಲ್ಲ. ಹಾಗೆ ಆಮೇಲೆ ಬಂದರು ಸಂಕ್ರಮಣ ಐತಿ ಬೇಡ ಇವಾಗ ಸದ್ಯಕ್ಕೆ ನಾವು ಸಂಕ್ರಮಣ ಏನು ಮಾಡಲ್ಲ ಅಂತಂದ್ವಿ. ಹಾಗೆ ಇವಾಗ ಆಯ್ತಲ್ಲ, ಇನ್ನು ದಿವಸ ಎಲ್ಲ ಚಲೋ ಅದಾವ, ಇವಾಗ ಮಾಡಿಸ್ತೀನಿ ನಾನು. ಇನ್ನು ಮಾಡಿಸಿ ಅದು ಯಾವ ಥರ ಬಂತು, ಎಷ್ಟು ರೇಟ್ ಅಂದ್ರೆ ಇವಾಗ ಅಂದಾಜು ಹದಿನೈದು ಸಾವಿರ ರೂಪಾಯಿ ಹೇಳ್ಯಾರ ಅವ್ರು ಮಾಡಲಿಕ್ಕೆ. ಇನ್ನು ಎಷ್ಟು ಬರುತ್ತೆ ಗೊತ್ತಿಲ್ಲ, ಯಾಕಂದ್ರೆ ಮೆಟೀರಿಯಲ್ ಎಲ್ಲ ನಮ್ಮದೇ ತಂದು ಇಷ್ಟು ಹದಿನೈದು ಸಾವಿರ ರೂಪಾಯಿ ಅಂದ್ರೆ ಅಂದರೆ ಇವಾಗ ಏನೇನು ಅಂದರೆ ಇವಾಗ ಎಷ್ಟೆಷ್ಟು ಆಗುತ್ತಾ ಅಂತ ಗೊತ್ತಿಲ್ಲ. ಅದು ಈ ರೀತಿ ಇರ್ತೈತಿ. ನಾವು ಏನೋ ಒಂದು ಮಾಡ್ತಾ ಇದ್ದೀವಿ ಅಂದರೆ ಅದ್ರ ಹಿಂದೆ ತುಂಬಾ ಖರ್ಚು ಇರ್ತೈತಿ, ಆದರೆ ತುಂಬಾ ಪ್ರಯತ್ನವೂ ಇರ್ತೈತಿ. ಒಬ್ಬೊಬ್ರು ಇದೇನು ಬಿಡಪ್ಪ ಅಗದಿ ಈಸಿ ಇದೆ ಅಂತಾರೆ, ಸಾರಿ ಬಾಕ್ಸ್ ಫೋಲ್ಡಿಂಗ ಈಸಿ ಇದೆ ಅಂತಾರೆ. ಅದು ವಿಡಿಯೋ ನೋಡಿ ನೋಡಿದಾಗ ಅಷ್ಟೇ ಈಸಿ ಅನಿಸ್ತೈತಿ, ಆದರೆ ಮಾಡೋರಿಗೆ ಗೊತ್ತಿರ್ತೈತಿ ಅದು ಎಷ್ಟು ಕಷ್ಟ ಇರ್ತೈತಿ. ಯಾವುದೇ ಒಂದು ಪ್ರತಿಯೊಂದು ಕೆಲಸ ಎಷ್ಟು ಕಷ್ಟ ಇರ್ತೈತಿ ಅಂತೇಳಿ ಒಬ್ಬೊಬ್ಬರು ಅದಕ್ಕೆ ತಕ್ಕಂತೆ ದುಡ್ಡು ಕೊಡ್ತಾ ಇರೋದಿಲ್ಲ, ಅದೊಂದು ಬೇಜಾರಾಗ್ತಾ ಇರ್ತೈತಿ. ಹಾಗೆ ಅಲ್ಲಿ ಕಡಿಮೆ ಹಿಡಿತಾರೆ, ನೀವು ಕಡಿಮೆ ಹಿಡೀರಿ, ಈ ಥರ ಮಾತಾಡ್ತಾ ಇರ್ತಾರೆ. ಬಟ್ ನಮ್ದೇನಿದೆಲ್ಲ ಫಸ್ಟ ಕರಾರು ಮಾಡಿ ನಾವು ಈ ಥರ ನಮ್ಮದಿದೆ, ಇಷ್ಟಿದ್ರೆ ನೀವು ಇಟ್ಟು ಹೋಗಿ, ಇಲ್ಲ ಅಂದರೆ ಇಲ್ಲ ಅಂಥೇಳಿ. ಆಮೇಲೆ ನೀವು ಅಂತಂದ್ರೆ ಇವಾಗ ಎಷ್ಟು ಕಷ್ಟಪಡ್ತಾ ಇರ್ತೀವಲ್ವ, ಇವಾಗ ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ ಮಾರ್ಕೆಟ್ ರೇಟ್ ನಮ್ಮ ಕಡೆ ಬರಲಿ ಅನ್ನೋ ಸಲುವಾಗಿ ಒಂದೊಂದು ಕಡೆ ರೇಟ್ ತುಂಬಾ ಕಡಿಮೆ ನೋಡಿರಿ. ಒಬ್ಬ ಅವ್ರು ಹೇಳಿದ್ರು ನಂಗೆ, ಬೆಳಗಾವ್ದಾಗ ನಾವೇ ಕಲ್ತಿದ್ದೀವಲ್ಲ, ಅವರೇ ನಮ್ಗೆ ಮೇಡಮ್ಮನ ಸಾವಿರ ರೂಪಾಯಿ ತೊಗೋತಾರೆ, ಇವರು ನಮ್ಗೆ ಐದುನೂರು ರೂಪಾಯಿ ತೊಗೋರಿ ಅಂತ ಹೇಳಿದ್ರು. ಈಗ ಬೆಳಗಾವ್ದಾಗ ಅವ್ರು ಹೇಳ್ತಾರೆ ನಂಗೆ ಬೆಳಗಾವ್ದಾಗ ಎರಡು ನೂರು ರೂಪಾಯ್ಗೆ ಮಾಡಿಕೊಡ್ತಾರೆ ರೀ ಅಂತ, ಸಾರಿ ಬಾಕ್ಸ್ ಫೋಲ್ಡಿಂಗ್ ಎರಡು ನೂರು ರೂಪಾಯ್ಗೆ ಮಾಡಿಕೊಡ್ತಾರೆ ರೀ ಅಂತ ಅಂತಾರೆ. ಸಾರಿ ಬಾಕ್ಸ್ ಫೋಲ್ಡಿಂಗ್ ಅಂತಂದ್ರೆ ಇಷ್ಟೆಲ್ಲ ಐರನ್ ಮಾಡಬೇಕು, ಅವ್ರು ಐರನ್ ಮಾ ಅಷ್ಟೆಲ್ಲ ಮಾಡಿಕೊಡ್ತಾರಲ್ಲ, ಅದು ನನಗೆ ಗೊತ್ತಿಲ್ಲ. ಅಂದ್ರೆ ಮತ್ತು ಅವರೇ ಹೇಳಿದ್ರು ನನಗೆ ಆಮೇಲೆ ಇದೆಲ್ಲ ಮಾಡಿ ಕೊಟ್ಟಿದ್ದ ನಂತರ ಅವರೇ ಹೇಳಿದರು, ಇಲ್ಲ ನೀಟಾಗಿದ್ದು ರೀ, ಅವ್ರಿಗಿಂತ ಚೆನ್ನ ಚೆನ್ನಾಗಿ ಮಾಡಿಕೊಟ್ರಿ, ಬಟ್ ರೇಟ್ ಹೆಚ್ಚಾಯ್ತು ರೀ ಅಂತ ಅಂದ್ರು ಅವರು. ನಾ ಹೇಳಿದೆ ನಾನು ರೇಟ್ ಇಟ್ಟಿದೆ, ಕಂಟಿನ್ಯೂ ಇರ್ತಾ ನೋಡಿರಿ ನಮ್ಮವ್ವ ಅಂತಂದ್ರೆ, ನಾ ಇಲ್ಲ ಆಗಂಗಿಲ್ಲ ಕಡಿಮೆ, ನನ್ನ ರೇಟ್ ಏನಿದೆ ಹಂಗೆ ರೇಟ್ ಬೇಕೇ ಬೇಕು ಅಂಥೇಳಿ ನಾನು ರೇಟನ್ನು ತೊಗೊಂಡೆ. ಇವಾಗ ನೋಡಿರಿ ಒಂದ್ರ ಮೇಲೆ ಒಂದು ನಿರಿಗೆ ಇಟ್ಟು ಐರನ್ ಮಾಡಿ ತುಂಬಾ ನೀಟಾಗೇ ಬರಬೇಕು ಅವ್ರು ಉಟ್ಕೋ ಹಂಗೆ ಅಂಥೇಳಿ ಎಲ್ಲ ನೀಟಾಗೇ ಮಾಡಿ ಕೊಡ್ತಾ ಇರ್ತೀವಿ. ಎಷ್ಟು ಟೈಮ್ ತೊಗೊಳ್ತೈತಿ ಹೇಳ್ರಿ, ಇವಾಗ ತುಂಬಾ ಟೈಮ್ ತೊಗೋತೈತ್ರಿ ಇದು. ಮೂರು ಸಾರಿ ಕೊಟ್ಟಾರ. ಹಾಗೆ ನಾವು ಬ್ಲೌಸು ಕೊಡಬೇಕು ಕಸ್ಟಮರಿಗೆ, ಬೇರೆದವ್ರಿಗೆ ಕಮಿಟ್ಮೆಂಟ್ ಮಾಡಿರ್ತೀವಿ, ಯಾಕಂದರೆ ಅವ್ರು ಕೊಡ್ತೀನಿ ಅಂಥೇಳಿ ಅವ್ರಿಗೂ ನಾನು ಕೊಡಬೇಕಲ್ವ. ಇವಾಗ ಇದು ಒಂದು ಸಾರಿ ಆಯಿತು. ಇನ್ನು ತೋರಿಸ್ತೀನಿ ನೋಡಿರಿ ಯಾವ್ಯಾವ ಸಾರಿ ಮಾಡಿದ್ದೀನಿ ಅಂತೇಳಿ. ಇಷ್ಟು ನೀಟಾಗಿ ಬರ್ಬೇಕಾದ್ರೆ ಎಷ್ಟೆಲ್ಲ ಶ್ರಮ ಪಟ್ಟಿದ್ದೀನಿ ನೋಡಿರಿ ನಾನು. ಹಾಗೆ ತುಂಬಾ ಶ್ರಮ ಇರ್ತೈತಿ, ಬಟ್ ಅದರಂತೆ ಒಮ್ಮೊಮ್ಮೆ ದುಡ್ಡು ಕೊಡ್ತಾ ಇರೋದಿಲ್ಲಲ್ಲ, ಆದರೆ ಬಟ್ ನಾವು ಏನು ಮಾಡಬೇಕು, ಕಸ್ಟಮರಿಗೆ ಹೇಳಿ ದುಡ್ಡನ್ನು ತೊಗೋಬೇಕು. ಈ ಒಂದು ಸಾರಿ, ಇದು ಎರಡು ಸಾರಿ ಎಷ್ಟು ನೀಟಾಗಿ ಬಂದಾವಲ್ವ. ಹಾಗೆ ಮೇಕಪ್ ಹೋದಾವ, ಮೇಕಪ್ದು ನಿಮಗೆ ಫೋಟೋ ಒಂದಷ್ಟು ಫೋಟೋನೂ ಕೂಡ ನೆಕ್ಸ್ಟ್ ಅಂದರೆ ಇವಾಗ ನಾಳೆ ಒಂದು ಮೇಕಪ್ ಇದೆ ನಂದು.
ಹಾಗೆ ಎಲ್ಲನೂ ಮೇಕಪ್ ಆಯಿತು, ಸ್ಟಿಚಿಂಗ್ ಆಯಿತು, ಎಲ್ಲ ಯಾವ ರೀತಿ ಸ್ವಲ್ಪ ನಿಮಗೂ ಹಾಕಬೇಕಂತ ಅಂದ್ಕೊಳ್ತೀನಿ, ಬಟ್ ಆಗ್ತಾನೇ ಇಲ್ಲ, ವಿಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ಇದು ಒಂದು ಸಾರಿ ತುಂಬಾ ಕಾಡ್ತಿದ್ದು ಸಾರಿ ತುಂಬಾ ರಫ್ ಇತ್ತು. ಎಲ್ಲನೂ ಈ ರೀತಿ ನಾವು ನೀಟಾಗಿ ಮಾಡಿಕೊಟ್ಟಿವಿ. ಅವರು ಖುಷಿಪಟ್ಟರು ಈ ಕೆಲಸ ನೋಡಿ ತುಂಬಾ. ಅಂದರೆ ದುಡ್ಡು ಅಷ್ಟೇ ಅವ್ರಿಗೆ ಹೆಚ್ಚಾಯ್ತಂತೆ, ಬಟ್ ಏನು ಮಾಡೋಕ್ಕಾಗಂಗಿಲ್ಲ. ಹಾಗೆ ಮತ್ತು ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಹಾಗೆ ಏನೈತಲ್ಲ ಕಟ್ಟಿಂಗ್ ಆಯಿತು, ಮತ್ತು ಸ್ವಲ್ಪ ಏನೈತಲ್ಲ ಸ್ಟ್ರೇಟ್ನಿಂಗ್ ಮಾಡ್ಕೊಳ್ಳಿಕ್ಕೆ ಬಂದಿದ್ದರು. ಕೂದಲ ಸ್ಟ್ರೇಟ್ನಿಂಗ್ ಅಂದರೆ ಫಂಕ್ಷನ್ ಇತ್ತು ಸ್ಕೂಲದ್ದು, ಹಾಗೆ ಬಂದಿದ್ದರು. ಎಲ್ಲನೂ ಸ್ವಲ್ಪ ಮೇಂಟೈನ್ ಮಾಡ್ತಾಯಿದ್ದೀನಿ. ಈ ಕಡೆ ಇದು, ಈ ಕಡೆ ಸ್ಟಿಚಿಂಗು, ಈ ಕಡೆ ಎಲ್ಲನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಕೇಳ್ಬೋದು, ಎಲ್ಲ ಅಕ್ಕ ತುಂಬಾ ಟಯರ್ಡ್ ಆಗ್ತೈತಿ ಎಲ್ಲನೂ ಕೇಳ್ತಾ ಇರ್ತಾರೆ. ಇವಾಗ ನಾನು ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ ಕೂಡ ಕೇಳ್ತಾರೆ, ಅಷ್ಟೆಲ್ಲ ಕೆಲಸ ಮಾಡ್ತೀಯ ಅಕ್ಕ, ಎಷ್ಟು ಸುಸ್ತಾಗಂಗಿಲ್ಲೇನ ಅಂತೆಲ್ಲರೂ ಕೇಳ್ತಾ ಇರ್ತಾರೆ. ಬಟ್ ನಾನೇ ಯಾವ ರೀತಿ ಮಾಡ್ತೀನಿ ಅಂತ ಅವರಿಗೆಲ್ಲ ಹೇಳ್ಕೊಡ್ತಾ ಇದ್ದೀನಿ. ನೈಟೆಲ್ಲ ಹೆಂಗೆ ಮಾಡ್ಕೊಂಡು ಮಕ್ಕೊಳ್ತೀನಿ, ಹಾಗೆ ಸುಸ್ತಾದರೆ ಯಾವ ಥರ ಇರ್ತೀನಿ ಎಲ್ಲನೂ ಮಾಡ್ಕೊಳ್ತಾ ಇರ್ತೀನಿ. ತುಂಬಾ ಈ ಹುಡುಗಿಯು ತುಂಬಾ ಗುಂಗುರಿದ್ದು ಕೂದಲು ತುಂಬಾ ಗುಂಗುರಿದ್ದು, ಹಾಗೆ ಸ್ವಲ್ಪ ಟೈಮನ್ನು ಕೂದಲು ಭಾಳ ಇದ್ದು ಟೈಮ್ ಹಿಡೀತು. ಈ ರೀತಿ ನಾವು ಮಾಡೋದ್ರಿಂದನೂ ಕೈ ಪೇನ್ ಬರ್ತಾ ಇರ್ತವೆ. ಬರೋ ಈಸಿ ಅಂತ ಯಾವುದೂ ಇರೋದಿಲ್ಲ ಕೆಲಸ. ಯಾಕಂದರೆ ಈ ರೀತಿ ನಾವು ತುಂಬಾ ಕೂದಲು ಗುಂಗುರದವ, ತುಂಬಾ ಗುಂಗುರಿದ್ದು. ನಾವು ಫಸ್ಟಿಗೆ ವಿಡಿಯೋ ಮಾಡಲಿಲ್ಲ, ಯಾಕೋ ನನಗೆ ಮಾಡಬೇಕು ಅಂತ ಅನ್ನಿಸ್ತು ಆಮೇಲೆ, ಅದಕ್ಕೆ ಆಮೇಲೆ ಮಾಡ್ತಾಯಿದ್ದೀನಿ. ಅದು ಓಪನ್ ಮಾಡಿದರೆ ನಿಮ್ಗೆ ಗೊತ್ತಾಕೈತಿ, ಮೇಲೆ ಮೇಲ್ಗಡೆ ಕೂದಲ ನೋಡಿದರೆ ಗೊತ್ತಾಗ್ಬೋದು ನಿಮ್ಗೆ ಎಷ್ಟು ಗುಂಗುರದಾವ ಅಂತೇಳಿ. ಈ ಥರ ಸ್ಟ್ರೇಟ್ನಿಂಗ್ ತುಂಬಾ ನೀಟಾಗೆ ಬಂತು ನೋಡಿರಿ. ಹಾಗೆ ಕೂದಲು ತುಂಬಾ ರಪ್ಪಿದ್ದು, ಅದನ್ನೇ ಕೇಳ್ತಾ ಇದ್ದೆ, ಅಪ್ಪಿ ರ ಭಾಳ ರಪ್ಪದಾವ ಅಂಥೇಳಿ. ಆಕಿಗೆ ನಾ ಹೇಳ್ತಾ ಇದ್ದೆ ಶಾಂಪು ಇದನ್ನ ಹಾಕಬೇಕು, ಇದನ್ನು ಮಾಡ್ಕೋಬೇಕಂತೇಳಿ. ತುಂಬಾ ಇದಾಯಿತು. ಹಾಗೆ ಆಮೇಲೆ ನೆಕ್ಸ್ಟ್ ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ ನೋಡಿರಿ. ಬ್ಲೌಸ್ ಕಟ್ಟಿಂಗನ್ನು ಕೂಡ ಇದ್ವಿ, ಬ್ಲೌಸ್ ಕಟ್ಟಿಂಗ್ ಮಾಡಿಕೊಂಡೆ. ಹಾಗೆ ಕ್ಲೀನಪ್ಪಿಗೆ ಬರೋರಿದ್ದರು. ಇದೆಲ್ಲ ರೂಮ ಹರಿವಿತ್ತಲ್ಲ, ಮೇಕಪ್ಪಿಗೆ ಬಂದಿದ್ರಲ್ಲ, ಅವ್ರದ್ದೆಲ್ಲನೂ ಎಲ್ಲ ತೊಗೊಂಡು ಹಾಗೆ ಇಟ್ಬಿಟ್ಟಿದ್ದೆ. ಆಗಲೇ ಇಲ್ಲ ಅದು ನಿನ್ನೆ ಅಂತ ಇತ್ತು. ಹಾಗೆ ಅದು ಎಲ್ಲನೂ ಹಾಗೆ ಇಟ್ಟಿದ್ದೆ. ಇವಾಗ ಎಲ್ಲನೂ ನೀಟಾಗಿ ತೆಗೆದು ಇಡ್ತಾ ಇದ್ದೀನಿ ನೋಡಿರಿ ಜ್ಯುವೆಲ್ಲರಿ. ಹಾಗೆ ಇದು ಬಾಕ್ಸ್ ಫೋಲ್ಡಿಂಗ್ ಮಾಡ್ಬೇಕಾರೆ ಅಳತೆ ಬರ್ಕೊಂಡು ಬಂದಿದ್ದೆ ನಾನು, ಅಳತೆ ತೊಗೊಂಡು ಬರ್ಕೊಂಡಿದ್ನೆಲ್ಲ ಆ ಬುಕ್ಕು. ಹಾಗೆ ಮೇಕಪ್ ಈಗ ಬ್ಯಾಗ್ ಎರಡು ಅದ ನೋಡಿರಿ. ಒಂದು ಕಾರ್ ಗಾಡಿ ಹೋದ್ರೆ ಒಂದು ಬ್ಯಾಗ್ ದೊಡ್ಡದಿದೆ, ಇದು ಬಸ್ಸಿಗೆ ಹೋದ್ರೆ ಅಂತೇಳಿ ಒಂದು ಬ್ಯಾಗ್ ಸಪ್ರೇಟ್ ಮಾಡಿದ್ದೀನಿ. ಅಂದರೆ ಒಮ್ಮೊಮ್ಮೆ ಬಸ್ಸಿಗೆ ಹೋಗ್ತೀವಿ, ಒಮ್ಮೊಮ್ಮೆ ಕಾರ್ ಗಾಡಿ ಅಂದ್ರೆ ಅನುಕೂಲ ಇರೋದಿಲ್ಲ, ಅವರು ಕಡಿಮೆ ಅಮೌಂಟ್ ಕೊಟ್ಟರೆ ನಮಗೆ ಪೂರೈಸೋದಿಲ್ಲಲ್ಲ. ಅದಕ್ಕೆ ನಾನು ಬಸ್ಸಿಗೆ ಹೋದಾಗ ಈ ಥರ ಬ್ಯಾಗ್ ಮಾಡಿದ್ದೀನಿ. ಇನ್ನೊಂದು ಬ್ಯಾಗ್ ಇದೆ. ಜ್ಯುವೆಲ್ರಿ ನೋಡಿರಿ, ಮದ್ವೆ ಮೇಕಪ್ಪಿಗೆ ಜ್ಯುವೆಲ್ರಿ ಓದಿದ್ರು, ಆ ಜ್ಯುವೆಲ್ರಿನೂ ಹಂಗೆ ತಂದು ಕೊಟ್ಟಿದ್ದರು.
ಸೊ ಮದ್ವೆ ಸಾರಿ ಮೇಕಪ್ ಮದ್ವೆಗೆ ಜ್ಯುವೆಲ್ರಿ ಬಾಡಿಗೆ ಹೋದಿದ್ರು. ಅವು ಬಾಡಿಗೆ ಹಂಗೆ ತಂದು ಕೊಟ್ಟಿದ್ರು. ಇವನ್ನೆಲ್ಲನೂ ತೆಗಿಬೇಕಾಗಿತ್ತು. ಇದು ಕಾಟ ಈ ಥರ ಉತ್ತರ ದಕ್ಷಿಣ ಅಂದರೆ ದಕ್ಷಿಣ ಕಡೆ ಮುಖ ಮಾಡಿ ಹಾಕಿದ್ದೆ ನಾನು. ಅದಕ್ಕೆ ಪೂರ್ವ ಪಶ್ಚಿಮ ಹಾಕಬೇಕಾಗಿತ್ತು ನಾನು. ಪೂರ್ವ ಪಶ್ಚಿಮ ಬೇಕು ಅಂತ ಹೇಳಿದರು ನನಗೆ, ಇಡ ಹಾಕಂತ ಹೇಳಿದರು. ಹಾಗೆ ಅದಕ್ಕೆ ಇದನ್ನು ಚೇಂಜ್ ಮಾಡ್ಕೊಳ್ತಾ ಇದ್ದೀನಿ ನಾನು ಕಾಟ ಎಲ್ಲ. ಇವಾಗ ಫೇಶಿಯಲ್ದು ಎರಡು ದಿನ ಶಂಕರ್ ಮಣಕ್ಕೆ ಆಫರ್ ಇಟ್ಟಿದ್ದೆ ನಾನು. ಫೇಶಿಯಲ್ ಆಯಿತು, ಕ್ಲೀನಪ್ ಆಯಿತು. ಅದಕ್ಕೆ ತುಂಬ ಜನ ಬರ್ತಾಯಿದ್ರು. ಹಾಗೆ ಅದಕ್ಕೆ ಇವನ್ನೆಲ್ಲನೂ ತೆಗೆದಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ನೋಡಿರಿ. ಈ ರೀತಿ ಇರ್ತೈತಿ ನಮ್ದು. ಏನೋ ನಾವು ಮಾಡ್ತಾಯಿದ್ದೀವಿ ಅಂದ್ರೆ ಅದ್ರ ಹಿಂದೆ ತುಂಬಾ ಶ್ರಮ ಇರ್ತೈತಿ. ಏನೇ ನೀವು ಸಾಧನೆ ಮಾಡಬೇಕಾದ್ರೆ ತುಂಬಾ ಕಷ್ಟ ಇರ್ತೈತಿ. ನೀವು ಕಷ್ಟಪಟ್ಟು ದುಡಿ, ಒಂದು ಏನಾರ ಒಂದು ಹತ್ತು ಹದಿನೈದು ವರ್ಷ ನೀವು ಕಷ್ಟಪಟ್ಟು ದುಡಿದ್ರಪ್ಪ ಅಂತಂದ್ರೆ ಆರಾಮ್ಸೆ ಒಂದು ಇಪ್ಪತ್ತು ವರ್ಷ ಆರಾಮಿರ್ಬೋದು. ಇಲ್ಲ ನಾವು ಈಗ ಆರಾಮ್ ತೊಗೊಂಡ್ರೆ ಅವಾಗೂ ಕೂಡ ನಾವು ಏನೂ ಮಾಡೋಕ್ಕಾಗಂಗಿಲ್ಲ. ಇವಾಗ ರೆಸ್ಟ್ ಮಾಡಿಬಿಟ್ಟು ಅವಾಗ ವಯಸ್ಸಾದ ನಂತರ ದುಡಿಲಿಕ್ಕೇನೂ ಆಗೋದಿಲ್ಲ. ಆವಾಗ ಇನ್ನೊಬ್ಬರ ಕೈ ಕೆಳಗೆ ನಾವು ಇದು ಮಾಡಬೇಕಾಗತ್ತೆ. ಅದಕ್ಕೆ ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಆಕೈತಲ್ಲ ಅಷ್ಟು ನಾವು ದುಡಿಯೋಕೆ ಪ್ರಯತ್ನ ಮಾಡಬೇಕು. ಆದಷ್ಟು ಎಷ್ಟು ಏನೋ ಒಂದು ಬಿಸ್ನೆಸ್ ಮಾಡಿ ಎಲ್ಲ ಎಲ್ಲ ಕಡೆ ಸ್ವಲ್ಪ ನೋಡಿಕೊಂಡು ದುಡ್ಡನ್ನು ಇನ್ವೆಸ್ಟ್ಮೆಂಟ್ ಮಾಡಿ. ಹಾಗೇ ನೀವು ಏನು ಮಾಡ್ತಿರ್ತೀರಂತಂದ್ರೆ ಒಬ್ಬೊಬ್ರು ಈಗ ಮಾಡ್ತಾ ಇರ್ತಾರೆ, ತುಂಬ ಕಡಿಮೆ ಇಡ್ತಾರೆ ಅಮೌಂಟ್, ಅದು ಆ ಥರ ಮಾಡ್ಲಿಕ್ಕೆ ಹೋಗಬೇಡಿ. ನಿಮ್ಮ ಎಷ್ಟು ಕೆಲಸ ಇರ್ತೈತಿ, ಎಷ್ಟು ಕೆಲಸ ಮಾಡ್ತೀರಿ ಅದ್ರ ತಕ್ಕಂತೆ ನೀವು ಕೆಲಸವನ್ನು ದುಡ್ಡನ್ನು ತೊಗೊಳ್ಳಿ. ಈ ರೀತಿ ಇರ್ತೈತಿ ನೋಡಿರಿ. ನಾವು ಏನೋ ಒಂದು ಮಾಡ್ತಾಯಿದ್ದೀವಿ ಅಂದ್ರೆ ಅದರ ಕೆಲಸ ಭಾಳ ಇರ್ತೈತಿ. ಒಬ್ಬರು ನಡುವೆ ಬಿಟ್ಬಿಡ್ತಾರೆ, ಮಾಡಿ ಮಾಡಿ ಯಾರೂ ಬರಲಿಲ್ಲಪ್ಪ ಕಸ್ಟಮರ. ಕಸ್ಟಮರ್ ನಿಮ್ಗೆ ಬೇಗನೆ ಯಾರೂ ಬರೋದಿಲ್ಲ. ಏನೋ ನೀವು ಮಾಡಿ ಕೆಲಸ, ಒಂದು ಸ್ಟಿಚಿಂಗ ಮಾಡಿ, ಒಂದು ಪಾರ್ಲರ್ ಕೆಲಸನ ಮಾಡಿ, ಒಬ್ಬೊಬ್ಬರು ಒಬ್ಬೊಬ್ಬರು ಗೊತ್ತಾದಂಗೆ ಗೊತ್ತಾದಂಗೆ ಬರ್ತಾ ಇರ್ತಾರೆ. ಇವಾಗ ಫಸ್ಟ್ ಸ್ಟಾರ್ಟಿಂಗ್ ನನ್ನ ಕಡೆಯೂ ಯಾರೂ ಬರಲಿಲ್ಲ. ಸ್ಟಾರ್ಟಿಂಗ್ ಒಂದು ತಿಂಗಳು ಯಾರೂ ಬರಲಿಲ್ಲ. ಆಮೇಲೆ ಕಂಟಿನ್ಯೂ ವರ್ಕ್ ನೋಡಿಬಿಟ್ಟು ಬರ್ ಬರಕತ್ರ. ಸ್ಟಾರ್ಟಿಂಗ್ ಅಂದರೆ ಯಾರಿಗೂ ಗೊತ್ತಿರೋದಿಲ್ಲಲ್ಲ ಅಷ್ಟೊಂದು, ಅವ್ರು ನಾವು ಹೆಂಗೆ ಕೆಲಸ ಮಾಡ್ತೀವಿ ಅನ್ನೋದು ಗೊತ್ತಿರೋದಿಲ್ಲಲ್ಲ. ಅದಕ್ಕೆ ಇದೆಲ್ಲನೂ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಬೆಡ್ಡೆಲ್ಲ ಅಂದರೆ ಕ್ಲೀನಪ್ ಸಾಯಂಕಾಲ ಅಂತ ಕ್ಲೀನಪ್ ಮಾಡಿದ್ನೆಲ್ಲ, ಅದು ಬೆಡ್ ಮೇಲೆ ಬಿದ್ದಿರುತ್ತೆ ಅದನ್ನೆಲ್ಲ ಮತ್ತು ಬೆಡ್ ತೆಗೆದು ನಾನು ತ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೋಬೇಕು. ಇದು ಕೆಲಸ ಇರ್ತೈತಿ, ಇಲ್ಲ ಅಂತಲ್ಲ, ಇದು ತುಂಬಾ ಕೆಲಸ ಇರ್ತೈತಿ. ಇದು ಕೂಡ ನಾವು ಕೆಲಸ ಮಾಡಲೇಬೇಕು. ಈ ರೀತಿ ಎಲ್ಲನೂ ನಾವು ಒರೆಸ್ಬಿಟ್ಟು ಎಲ್ಲನೂ ನೀಟಾಗಿ ಇಟ್ಟರೆ, ಎಲ್ಲ ಕ್ಲೀನ್ ಇದ್ದರೆ ನಮ್ಮ ಕಡೆ ಕಸ್ಟಮರ್ ಬರ್ ಬರ್ತಾರೆ. ಕ್ಲೀನೇ ಇರಲಿಲ್ಲಪ್ಪ ಅಂತಂದರೆ ಯಾರೂ ನಮ್ಮ ಕಡೆ ಬರೋದಿಲ್ಲ. ನೀವು ಜೀವನದಲ್ಲಿ ಏನಾರ ಸಾಧನೆ ಮಾಡಬೇಕನ್ನೋರು ತುಂಬಾ ಶ್ರಮ ಪಡಿ. ಶ್ರಮ ಪಟ್ಟಂತೆ ನೀವು ಪ್ರತಿಫಲ ಅನ್ನೋದು ಸಿಕ್ಕೇ ಸಿಗ್ತೈತಿ. ಇವಾಗಷ್ಟೇ ನಿಮಗೆ ಕಷ್ಟ ಆಗ್ತೈತಿ, ಇಲ್ಲಂತಲ್ಲ, ತುಂಬಾ ಕಷ್ಟ ಆಗ್ತೈತಿ. ಯಾಕಂದರೆ ನನ್ನ ನಾ ಎಷ್ಟು ಕಷ್ಟಪಡ್ತಾ ಇದ್ದೀನಲ್ಲ ಅದು ನನಗೆ ಗೊತ್ತು. ಯಾಕಂದರೆ ಏನೋ ಒಂದು ಸಾಧನೆ ಮಾಡಬೇಕಾದ್ರೆ ಎಷ್ಟೆಲ್ಲ ಕಷ್ಟ ಇರ್ತೈತಿ ಅದು ನನಗೆ ಗೊತ್ತಿದೆ.
ಪ್ರತಿಫಲ ಅನ್ನೋದು ಸಿಕ್ಕೇ ಸಿಗ್ತೈತಿ. ಇವಾಗ ಇದ್ರ ಬಗ್ಗೆ ನೀವು ಏನಾರು ಕೇಳೋರಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ, ಎಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿದೆ, ಯಾವ ರೀತಿ ನೀವು ಮಾಡ್ತಾ ಇದ್ದೀರಿ ಅಂಥೇಳಿ. ಇನ್ನು ಇದಕ್ಕೆ ಸ್ವಲ್ಪ ಸ್ಟ್ಯಾಂಡ್ ಅದು ತರಬೇಕಾಗಿದೆ, ಇನ್ನೂ ಸ್ವಲ್ಪ ಇದಕ್ಕೂ ಖರ್ಚಿದೆ. ಹಾಗೆ ಅದಕ್ಕೆ ಇವಾಗ ಅಲ್ಲೇ ಇಟ್ಕೊಳ್ತಾ ಇದ್ದೀನಿ ನೋಡಿರಿ. ಇವಾಗ ಸ್ಟ್ಯಾಂಡ್ ತಂದಂದ್ರೆ ಅದು ಇಟ್ಕೊಳ್ಳಿಕ್ಕೆ ಕ್ಲೀನಪ್ದು ಎಲ್ಲನೂ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬರ್ತಾ ಇದ್ರಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಬೇಗ ನಾವು ಕಸ್ಟಮರ್ ಮುಗಿಸಿ ಮತ್ತು ಬೇಗ ಬೇಗ ನಾವು ಮತ್ತೆ ಸ್ಟಿಚಿಂಗ್ ಮಾಡಲಿಕ್ಕೆ ಕುತ್ಕೊಳ್ಬೋದು. ಟೈಮ್ ವೇಸ್ಟ್ ಅಂತ ಮಾಡಲೇಬಾರ್ದು. ಅದಕ್ಕೆ ನಾನು ಸೆಟ್ ಆಗುವಂಗೆ ಮಾಡ್ತಾಯಿದ್ದೀನಿ. ಹಾಗೆ ಸಾಂಗ್ ಕೇಳ್ಕೊತ ಕೆಲಸ ಮಾಡ್ತಾಯಿದ್ದೀನಿ ನೋಡಿರಿ. ನಾನು ಸ್ವಲ್ಪ ಸಾಂಗ್ ಕೇಳ್ಕೊತಾ ಇದ್ದರೆ ನಮಗೂ ಈಸಿ ಆಗತ್ತೆ, ಹಾಗೆ ಮತ್ತು ಬೇಸರ ಅಂತ ಆಗೋದಿಲ್ಲ. ಅದಕ್ಕೆ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ಎಲ್ಲನೂ ನಾನು ನಿಮಗೆ ಬ್ಲೌಸ್ ಆಯ್ತು, ಶಂಕರಮಣದ್ದು ತುಂಬಾ ಡ್ರೆಸ್ ಸ್ಟಿಚಿಂಗ್ ಮಾಡಿದ್ದೀನಿ, ಅವನ್ನೆಲ್ಲನೂ ಕೂಡ ನಿಮಗೆ ನಾನು ಶೇರ್ ಮಾಡ್ತೀನಿ. ಹಾಗೆ ಎಷ್ಟು ಮಂದಿ ಕೆಲಸಕ್ಕೆ ಅದಾರ, ಹಾಗೆ ಎಲ್ಲನೂ ಹೆಂಗೆ ಮೇಂಟೈನ್ ಮಾಡ್ತಾಯಿದ್ದೀನಿ, ಅದು ಎಲ್ಲನೂ ಭಾಳ ಮಂದಿ ಇಟ್ಟುಕೊಂಡಿಲ್ಲ, ಆದರೂ ಕೂಡ ನಾನು ಎಲ್ಲ ಹೆಂಗೆ ಮೇಂಟೈನ್ ಮಾಡ್ತಾಯಿದ್ದೀನಿ, ಅವರೆಲ್ಲ ಏನು ಮಾಡ್ತಾರೆ ಅನ್ನೋದು ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಒಬ್ಬರು ಹುಕ್ ಹಚ್ತಾರೆ, ಒಬ್ಬರು ಬರೀ ಬಟ್ಟೆ ಸ್ವಲ್ಪ ಅಟ್ಯಾಚ್ ಮಾಡ್ತಾರೆ ಅಷ್ಟೇ, ಏನೂ ಇಲ್ಲ. ಎಲ್ಲನೂ ಕಟ್ಟಿಂಗ್ ಆಯಿತು, ಒಂದು ಸ್ಟಿಚಿಂಗ್ ಆಯಿತು. ಆದರೂ ಕೂಡ ನಾನು ಡೈಲಿ ಏನಿಲ್ಲ ಅಂದ್ರೆ ನಾಲ್ಕು ಅಥವಾ ಐದು ಬ್ಲೌಸ್ ಸ್ಟಿಚ್ ಮಾಡೇ ಮಾಡ್ತೀನಿ. ಅದು ಹೆಂಗೆ ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ಹೆಂಗೆ ಮಾಡ್ತೀನಿ ಅನ್ನೋದು ಕೂಡ ನಿಮಗೆ ಎಲ್ಲ ವಿಡಿಯೋದಲ್ಲಿ ನಾನು ನೆಕ್ಸ್ಟ್ ಒಂದೊಂದು ವಿಡಿಯೋದಲ್ಲಿ ಹಾಕ್ತೀನಿ. ಯಾಕಂದರೆ ಇನ್ನು ನೆಕ್ಸ್ಟ್ ಅಂತಂದರೆ ಇವಾಗ ನಮ್ಮದು ಜಾಸ್ ಜಾತ್ರೆ ಕೂಡ ಫಿಕ್ಸ್ ಆಗಿದೆ, ಇನ್ನು ತುಂಬಾ ಕಸ್ಟಮರು ಅದೇ ಒಂದು ಇದಾಗ್ತಾಯಿದೆ. ಇವಾಗ ತುಂಬಾ ಕಸ್ಟಮರ್ ಬರ್ ಇನ್ನು ಜಾತ್ರೆ ಬಟ್ಟೆ ಕೂಡ ಬರ್ತಾವೆ, ಹಾಗೆ ಮದುವೆ ಬಟ್ಟೆ ಈ ಥರ ಇರ್ತೈತಿ ಎಲ್ಲನೂ ಬಿಸ್ನೆಸ್. ಹಾಗೆ ಮಾಡೋಕ್ಕಾದ್ರೆ ಕೂಡ ಕಂಟಿನ್ಯೂ ವಿಡಿಯೋ ಮಾಡಿ ಮಾಡಿ ಹಾಕ್ತೀನಿ, ಸಾಧ್ಯದಷ್ಟು ಪ್ರಯತ್ನ ಮಾಡಿ ಹಾಕ್ತೀನಿ. ಹಾಗೆ ವ್ಯಾಕ್ಸ್ ಬರೋರಿದ್ರು ವ್ಯಾಕ್ಸ್ ಕ್ಲೀನಪ್ ಇವನ್ನೆಲ್ಲನೂ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ನಾವು ಇಟ್ಕೊಂಡ್ರಂದ್ರೆ ಬೇಗ ಬೇಗ ಮಾಡಿ ಕಸ್ಟಮರ್ನ ಇದನ್ನ ಮಾಡ್ಬೋದು. ಏನಿಲ್ಲಂದರೂ ಅಂದರೆ ಇವಾಗ ಫೇಶಿಯಲ್ ಕ್ಲೀನಪ್ ಇದನ್ನ ಇಟ್ಟಿದ್ನಲ್ಲ, ಅದಕ್ಕೆ ಒಂದು ಡೈಲಿ ಅಂದರೆ ನಿನ್ನೆ ಅಂತೆ ಒಂದು ಹತ್ತು ಜನ ಬಂದಿದ್ದರು. ಅದಕ್ಕೆ ಒಬ್ಬರು ಹೇಳಿದರೆ ಉತ್ತರ ದಕ್ಷಿಣ ಹಾಕಬೇಡಿ ಅಂತೇಳಿ, ಅದಕ್ಕೆ ನಾನು ಮತ್ತು ಪೂರ್ವಕ್ಕೆ ಹಾಕಿದ್ದೀನಿ ನೋಡಿ. ಈ ರೀತಿ ಇರ್ತೈತಿ. ಯಾರೋ ಏನೋ ಬಂದರೂ ಕೂಡ ಒಳ್ಳೆಯವರಿದ್ರೆ ಒಳ್ಳೆಯದನ್ನು, ನಾವು ಒಳ್ಳೆಯವರಿದ್ರೆ ಒಳ್ಳೇದು ಮಾಡಬೇಕು ಅಂತ ಅಂದ್ಕೊಂಡು ಹೇಳ್ತಾ ಇರ್ತಾರಲ್ಲ, ಅದಕ್ಕೆ ನಾನು ಈ ಥರ ಸ್ವಲ್ಪ ಜಾಗ ಇದಾಗತ್ತೆ ಅಂಥೇಳಿ ನಾ ಈ ಥರ ಹಾಕಿ ಫಸ್ಟ್ ಹಿಂಗೆ ಹಾಕ್ಕೊಂಡಿದ್ದೆ. ಆಮೇಲೆ ಜಾಗ ಭಾಳ ಇದಾಗತ್ತಿತ್ತು ಅಂತೇಳಿ ಈ ಥರ ನಾನು ಹಾಕ್ಕೊಂಡೆ. ಅದಕ್ಕೆ ಇವಾಗ ಇಲ್ಲ ಪೂರ್ವ ಪಶ್ಚಿಮನನ್ನು ಮತ್ತು ಪೂರ್ವ ಪಶ್ಚಿಮ ಹಾಕ್ಕೊಂಡೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.